ಇಲ್ಲ ಪಾಪಿಗಳೇ, ಕಲ್ಯಾಣ ನಗರಿಯ ಕಾಮಧೇನು ದೊರೆಗಳನ್ನ ಕಟ್ಟಿ ಒಯ್ಯುವಂತ ಪ್ರಯತ್ನವೇ ಬಿಟ್ಟರೆ ಒಳಿತು, ಇಲ್ಲ ಮಣ್ಣು ಮುಕ್ಕಿಸ್ತಾನೆ.
ಬೆಂಕಿಯ
ಎಲ್ಲವ ಹುಡುಗ
ಏನ ದಡಿಗ?
ಈಗ ಬಂದು ಏನು ನಿನ್ನದು ಆರ್ಭಟ ನಮ್ಮೆದುರಿಗೆ?
ಹಾ ಹಾ,
ನಾವು ಇದುವರೆಗೆ ಮಾಡಿ ಆಗಿದೆ ಅದೆಲ್ಲ.
ಹೌದಾ?
ಹೌದಪ್ಪ.
ಅದು ಯಾರೋ ಬಿಟ್ಟು ಮಾಡಿ ತೋರಿಸುದಲ್ವ?
ಯಾರು?
ಯಾರು ನೀವು?
ನಾವು ಹಾಗೆ ಯಾರೇ ಬಿಡಲಿ ಅದನ್ನು ನಾವು ಮಾಡ್ತೇವೆ, ಅದು ಮಾಡ್ಬೇಕಲ್ವಾ?
ಹ್ಮ್ ಹ್ಮ್ ಹಾ, ಸ್ವಂತದ್ದೆಂತದಿಲ್ಲ.
ಆ ಇಲ್ಲಂತಾದ್ರೆ ಈಗಾಗಲೇ ರಕ್ತನಿಧಿಯ ಸೆರೆಯನ್ನು ಕಟ್ಟಿದ್ದೇವೆ.
ಹಾ ಹ್ಮ್ ಹ್ಮ್
ಈಗ ಬಂದು ನಿನ್ನದು ಹೋರಾಟ ಯಾರಲ್ಲಿ?
ಹ್ಮ್
ಸಿಂಹ ಮತ್ತೆ ಬೆಂಕಿಯೊಡನೆ ಹೋರಾಟ.
ಯಾರು ಸಿಂಹ ಅಂತ ತಿಳಿದುಕೊಂಡಂತೆ ಹೆಗ್ಗಣವ, ಬೆಂಕಿ ಅಂತ ತಿಳ್ಕೊಂಡೆ ತಣ್ಣೀರ್ ಸಂಕ್ರಾಂತಿ ಅವನು.
ಅವನು ಸಿಂಹ. ಯಾರು ನಾವ?
ಪಾಪಿಗಳನ್ನು ಕಟ್ಟು ಹಾಕ್ತೇನೆ.
ಜೋರಿದ್ದೀಯ
ಕೈಲಿ ಸಾಗದೆ ಹೋದ್ಮೇಲೆ ಮತ್ತೆ ಯಾಕೆ ಬಂದು ಸಾಯ್ತೀರ?
ನೀನು, ಪಾಪದವ ಅಂತ ನಾವು ಹೋರಾಟ ಮಾಡಿದ್ದು.
ಪಾಪದವ್ರಿಗೆ ಪಾಪದವ್ರೆ ನಾವು, ಜೋರಾಗಿರೋರು ಜೋರೇ.
ಹೌದಾ? ಹಾ, ಈಗ ಏನು ನಮ್ಮೊಡನೆ ಹೋರಾಟ ಹೋರಾಟ ಆಗಿದೆ, ನಾವು ಸೋತಿದ್ದೇವೆ.
ಹಾ, ಎಂತ ಎಂತ? ಹಾ ಹಾ ಹ್ಮ್
ಈಗ ನಮ್ಮನ್ನ ನೀನು ಕೊಲ್ಲು, ಏನು ಬೇಕಾದ್ರೂ ಮಾಡು ಅಲ್ಲಪ್ಪ.
ಬೇರೆ ಮಾಡುವುದಿಲ್ಲ, ಕೊಲ್ಲುವುದೂ ಇಲ್ಲ.
ಹೌದಾ?
ಹ್ಮ್ ಹ್ಮ್ ಹಾ, ಓಹೋ, ಈಗ ಯಾರು ಅಂತ ಗೊತ್ತಾಯ್ತು.
ಏನು ಬೇಕಾದ್ರೂ ಮಾಡು. ಮಾಡುವ ಮೊದಲು ನಮಗೆ ಸ್ವಲ್ಪ ಹಣ ಕೊಡು. ಹಾ ಹಾ
ನೀವು ಒಂದ್ ಜಾತಿ ತಮ್ಮನ್ನೇ ತಾವು ಸ್ಫೋಟಿಸಿಕೊಂಡು ರಾಷ್ಟ್ರವನ್ನು ಹಾಳು ಮಾಡುವಂತಹ ಒಂದು ಕೆಟ್ಟ ಸಂತತಿ ನಿಮ್ಮದು.
ಹಾ, ಹೌದಪ್ಪ.
ಅದನ್ನು ಹುಟ್ಟಡಿಸುವುದಕ್ಕೆ ಬೇಕಾಗಿಯೇ ನಾಯಕರಂತೆ ಬಂದವನ ನೆನಪಿಟ್ಟುಕೋ.
ಹಾ, ಹೌದಾ?
ಮುಷ್ಟಿ ಕಳೀತಾರೆ ಹೋಳಿ.
ಪ್ರಾಣ ಉಳಿದ ವೀರಬಾಲನ ಕ್ಷಣಿಪಾಲಕನ ಪಿತೋಷಧಿ ಮಾನವ ಈವಿನಿಂದಿನೇ ಬೇದಸದ ಮಲನೋ.
ಅಯ್ಯೋ ಹುಡುಗ, ಮೋಡದ ಮರೆಯಲ್ಲಿರುವಂತಹ ಮಿಂಚಿನ ಗೊಂಚಲೊಂದು ಈ ಭುವಿಯ ಪ್ರದೇಶಕ್ಕೆ ಬಂದು ಸಂಚರಿಸಿತೋ ಎನ್ನುವ ಹಾಗೆ ಸೆಳೆ ಮಿಂಚಿನೋಪಾದಿಯಾಗಿ ನಿನ್ನ ಪ್ರವೇಶ ಮಾತ್ರದಿಂದಲಾಗಿ ಬದುಕಿನಲ್ಲಿ ಆಸೆ ಭರವಸೆಗಳೆಲ್ಲವೂ ಕರಟಿ ಕಮರಿ ಹೋಗುವ ಕಾಲಕ್ಕೆ ಆಶಾಚೇತನವಾಗಿ ಬಂದವ ನೀನು.
ದೊರೆಗಳೇ, ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನಿನ್ನ ಈ ಮುದ್ದಾದ ಮುಖವನ್ನ ಹಿಂದೆಲ್ಲೂ ಕಂಡವನಲ್ಲ. ಯಾರು ನೀನು, ಎಲ್ಲಿಯವನೆನ್ನುವುದಾಗಿ ಹೇಳ್ತೀಯ?
ಕ್ಷೀರಸಾಗರ.
ವಾಸನರ್ಚನೆ ಕ್ಷೀರಸಾಗರ ಕ್ಷೀರಸಾಗರ ವಾಸ ಅರ್ಚನೆ ಧಾರಿಣೀಶನ ಸೇವೆಯೋ, ಧಾರಿಣೀಶನ ಸೇವೆಯೋ. ದಾರಿದೀಪವಿ ಎಮ್ಮ ಬಾಳಿಗೆ, ದಾರಿದೀಪವಿ ಎಮ್ಮ ಬಾಳಿಗೆ ದಾರಿಯರೆದಿಗ ಜೀವವೋ. ದಾರಿದೀಪವಿ ಎಮ್ಮ ಬಾಳಿಗೆ ದಾರಿಯರೆದಿಗ ಜೀವವೋ. ಆ
ದೊರೆರಾಯ, ಸಮೀಪದ ಕಳಿಂಗನಾಡಿನ ಒಬ್ಬ ಸಾಮಾನ್ಯ ಪ್ರಜೆ ಇದ್ದೇನೆ.
ಹುಡುಗ, ಹ್ಮ್
ನನ್ನ ಹೆಸರು ನಿರಂಜನ ಎಂಬ ಹಾಗೆ ದೇವಿಯ ಆಲಯಕ್ಕೆ ಬಂದು ದೇವರನ್ನು ಅರ್ಚಿಸಿ ಆರಾಧಿಸಿ ಪೂಜಿಸಿ ಮತ್ತೆ ಮರಳಿ ನನ್ನ ಮನೆಯನ್ನು ಸೇರಬೇಕು ಎನ್ನುವ ನಿರೀಕ್ಷೆಯಲ್ಲಿರುತ್ತ ಕಾಲಕ್ಕೆ ಗಡಿಯ ಈ ಪ್ರದೇಶದಲ್ಲಿ ಗಲಾಟೆ ಗದ್ದಲ ಕೇಳಿಸಿತು.
ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ್ಮ್
ಎಲ್ಲಿಂದ ಎಂದು ಬಂದು ನೋಡಿದ್ರೆ ಕಲ್ಯಾಣ ನಗರಿಯ ಕಾಮಧೇನು ಎನಿಸಿಕೊಳ್ಳುತ್ತಹ ನಿಮ್ಮನ್ನ ಕಟ್ಟಿ ಒಯ್ಯುವುದಕ್ಕೆ ದುಷ್ಟರು ಮನ ಮಾಡುತ್ತಾ ಇದ್ದಾರೆ.
ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭಕ್ಕೆ ನಾನಿಲ್ಲಿಗೆ ಬಂದೆ, ನಿಮ್ಮನ್ನ ಪ್ರಾಣವನ್ನು ಉಳಿಸಿದೆ. ಪ್ರಭು, ಒಂದು ನಾಡಿನ ದೊರೆ ಸೇವೆ ಮಾಡುತ್ತಾ ಸೌಭಾಗ್ಯ ನನ್ನ ಬದುಕಿಗೆ ಬಂದಿತು ಎಂದಾದರೆ ನಿಜವಾಗಿ ಕ್ಷೀರಸಾಗರ ವಾಸನಾದಂತಹ ಆ ವಿಷ್ಣುವನ್ನು ಸೇವಿಸಿದಂತಹ ಪೂಜಿಸಿದಂತಹ ಪುಣ್ಯ ಫಲ ವ್ಯಕ್ತಿಯಾದವನಿಗೆ ಪ್ರಾಪ್ತವಾಗ್ತದಂತೆ ಎಂಬ ನೆಲೆಯಲ್ಲಿ ನಿಮ್ಮ ಸೇವೆ ಮಾಡಿದವನಾಗಿದ್ದೇನೆ.
ಹ ಹ್ಮ್ ಹ ಹ್ಮ್ ಹ ಹ ಹ್ಮ್ ಹ್ಮ್ ಹ
ಆದ್ದರಿಂದ ಈ ಬದುಕಿನ ಸಾರ್ಥಕತೆ ಕ್ಷಣವನ್ನು ನಾನು ಕಾಣ್ತಾ ಇದ್ದೇನೆ.
ಹ ಹ್ಮ್
ಹಾಗಾಗಿ ನೀವು ಯಾವುದನ್ನೋ ಏನನ್ನೋ ಕೊಡ್ತೀರಿ ಎಂಬ ಕಾರಣಕ್ಕೆ ಬೇಕಾಗಿ ಪ್ರತಿಫಲಾಪೇಕ್ಷೆಯಿಂದ ಈ ರೀತಿಯ ಸಹಾಯವನ್ನು ಮಾಡಿದ್ದಲ್ಲ.
ಹ್ಮ್ ಹ್ಮ್ ಹ
ಮಾನವೀಯತೆಯ ಮೌಲ್ಯವನ್ನು ಅರ್ಥೈಸಿಕೊಂಡವ ನಾನಾದ್ದರಿಂದ ಮಾನವರಾಗಿ ಮತ್ತೊಬ್ಬ ಮಾನವನಿಗೆ ನೆರವಾಗುವುದು ಯೋಗ್ಯವಾದ್ದು ಎಂಬುದನ್ನು ತಿಳಿದುಕೊಂಡು ಉಪಕಾರ ಮಾಡಿದೆ ಪ್ರಭು.
ಹ್ಮ್ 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 ಅಯ್ಯ ಹುಡುಗ, ನೀನು ಉಳುಹಿದ್ದು ಬರೇ ನನ್ನ ಉಸಿರನ್ನಲ್ಲ, ಸಮಸ್ತ ಕಲ್ಯಾಣಗಿರಿಯ ಪ್ರಜಾಕೋಟಿಯ ಉಸಿರನ್ನೇ ಉಳುಹಿದವ ನೀನು.
ಓ ಹಾ. ಹ್ಮ್.
ಕೃತೇಚ ಪ್ರತಿಕರ್ತವ್ಯಂ ಯಶಧರ್ಮ ಸನಾತನ ಎನ್ನುವ ಹಾಗೆ ಮಾಡಿದಂತ ಉಪಕಾರಕ್ಕೆ ಪ್ರತ್ಯುಪಕಾರವನ್ನ ಮಾಡುವುದು ಸನಾತನ ಧರ್ಮ ಎನ್ನುವ ಹಾಗೆ ನಂಬಿಕೊಂಡು ಬೆಳೆದು ಬಂದವ ನಾನಿದ್ದೇನೆ.
ಆ. ಹ್ಮ್. ಹ್ಮ್.
ಪ್ರತಿಯಾಗಿ ಉಪಕಾರವನ್ನು ಮಾಡ್ತೇನೆ ಎನ್ನುವುದಾಗಿ ಹೇಳಿದ್ರೆ ಯಾವ ಪ್ರತಿಫಲಾಪೇಕ್ಷೆ ಇಲ್ಲದೆ ಬಂದವನು ನೀನೆನ್ನುವ ಹಾಗೆ ನಿನ್ನದ್ದಾಗಿರುವಂತಹ ನಿಷ್ಕಲ್ಮಶ ಮನಸ್ಸಿಗೆ ನನ್ನ ಮನವನ್ನ ಮೆಚ್ಚಿದ ನಿರಂಜನ ನೀನು, ಮನವನ್ನ ರಂಜಿಸಿದ ನಿರಂಜನ ನೀನಿದ್ದೀಯ.
ಆ. ಖಂಡಿತ. ಹ್ಮ್. ಆಗಲಿ.
ಬದುಕಿನ ಪಥದಲ್ಲಿ ಯಾವುದೇ ಸಲಹೆ ಸಹಾಯ ಬೇಕು ಅಂತಾದ್ರೆ ಕಲ್ಯಾಣಗಿರಿಯ ದ್ವಾರ ಸದಾ ತೆರೆದಿರ್ತದೆ.
ಆ. ಆ. ನಮೋ ನಮಃ.